ನಮಸ್ಕಾರ ಎಲ್ಲ Nimma Halli Madhu YouTube channel ನೋಡ್ತಾರೋ ನಮ್ಮ ಪ್ರೇಕ್ಷಕರಿಗೆ. ಇವತ್ತು ಒಂದು ಕಡೆ ಬ್ರಷ್ ಕಟ್ಟರ್ ಹೊಡೆಯೋಕೆ ಹೋಗಿದೆ ಬಾಡಿಗೆಗೆ. ಬೆಳಿಗ್ಗೆ ಒಂದು ಕಾಲ್ ಬಂದಿತ್ತು ನನಗೆ, ಬ್ರಷ್ ಕಟ್ಟರಲ್ಲಿ ಸರ್ ತೊಂದರೆಗಳಾಗ್ತೈತೆ, ಅದರಲ್ಲಿ ತೋಟಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ಸಣ್ಣ ಪುಟ್ಟ ತೊಂದರೆಗಳಾಗ್ತಾ ಇರುತ್ತೆ. ಆ ಸಣ್ಣ ಪುಟ್ಟ ತೊಂದರೆಗಳು ನಿಮಗೆ ಮಾಡೋಕ್ಕೆ ಬರಲ್ಲ. ಯಾರ್ಯಾರು 52cc China ಮಾಡಲುಗಳು ಇಟ್ಕೊಂಡಿರ್ತೀರಲ್ಲ, 12,000 13,000 ಒಂದು 14,000 ಮಿಷಿನ್ಗಳು ಇಟ್ಕೊಂಡಿರ್ತೀರಲ್ಲ, ಅಂಥವ್ರಿಗೆ ನಾನು ಒಂದು ಸಣ್ಣದಾಗಿ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದು ಏನು ವಿಡಿಯೋ ಅಂದರೆ ಸಿಂಪಲಾಗಿ ನಿಮ್ಗೆ ಹೇಳ್ಬಿಡ್ತೀನಿ. ಇಲ್ಲೇ ಕಳೆ ಹೊಡಿಬೇಕಾದ್ರೆ ಮಿಷಿನು ಕಂಡೀಷನ್ ಆಗಿರ್ತದೆ, ಆಮೇಲೆ ಆಯಲ್ಲು ಚೆನ್ನಾಗಿ ಹಾಕಿರ್ತೀರ, ವೈರು ನಾರ್ಮಲ್ ಆಗಿರ್ತದೆ. ಕಳೆಗೆ ಹೊಡಿಬೇಕಾದ್ರೆ ಅಂದರೆ ರೇಜಲ್ಲಿ ಇಟ್ಟು ಹೊಡಿಬೇಕಾದ್ರೆ ಲೋಡ್ ತಗೋತಾರಲ್ಲ, ಯಾವುದು ಈ ಬ್ರಷ್ ತಿರ್ಗಂಥ ಬುಲ್ಡೆಲಿ ಲೋಡ್ ತಗೋತಾರಲ್ಲ, ಇದಕ್ಕೆ ಸಂಬಂಧಪಟ್ಟಿದ್ದ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಿದ್ದೀನಿ ನೋಡಿ. ಆ ಲೋಡ್ ತಗೋಬೇಕು ಅಂದರೆ ಸ್ಪೀಡ್ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀವು ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಅರ್ಧ ಬರ್ಧ ನೋಡ್ಬಿಟ್ರೆ ನಿಮ್ಗೆ ಅರ್ಥ ಆಗಲ್ಲ. ಇದು ಕೇವಲ ಒಂದು 11 ನಿಮಿಷ 13 ನಿಮಿಷ ವಿಡಿಯೋ ಇದು. ಇದನ್ನು ಸೇರಿಸಿ ನಾನು ಮಾತಾಡ್ತಾ ಇರೋದು ಸೇರಿಸಿ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಇದು ಯಾರಿಗೂ ಕೆಟ್ಟದಾಗಲಿ, ಮೆಕ್ಯಾನಿಕ್ ಒಳಗೆ ಆಗ್ಬೋದು, ಬ್ರಷ್ ಕಟ್ಟರ್ ಅಂಗಡಿಗೊಳಗೆ ಆಗ್ಬೋದು, ತೊಂದರೆ ಆಗಲಿ ಅಂತ ಮಾಡ್ತಾ ಇರೋದಲ್ಲ. ಯಾಕೆಂದರೆ ಈ ವಿಡಿಯೋ ಅವರು ನೋಡ್ತಾರೆ, ನೋಡಿದಾಗ ಎಲ್ಲೋ ಒಂದು ಕಡೆ ಅವ್ರಿಗೂ ಬೇಜಾರಾಗುತ್ತೆ. ಬಟ್ ನಮ್ಮ ರೈತರುಗಳ್ದು ಪ್ರಾಬ್ಲಮ್ ಏನಂದರೆ ನಿಮಗೆ ಗೊತ್ತಿರಲ್ಲ ಅದು. ನಿಮ್ಮ ಅಂಗಡೀಲಿ ವ್ಯಾಪಾರ ಮಾಡಬೇಕು ಅನ್ನೋ ಬಿಸ್ನೆಸ್ ಮಾಡಬೇಕು ಅಂತ ಇರ್ತೀರ. ಬಟ್ ಒಂದು ನಮ್ಮ ರೈತರುಗಳು ಕೆಲಸ ಮಾಡಬೇಕಾದ್ರೆ ಸದಕ್ಲುಗಳಲ್ಲಿ ನಿಂತ್ಕೊಂಡು ಜಮೀನಲ್ಲಿ ಅವ್ರಿಗೆ ಆದಂಥ ತೊಂದರೆಗಳಿರ್ತದೆ. ಅದು ಮಾಡಬೇಕಾದ್ರೆ ಅದನ್ನು ಎತ್ಕೊಂಡು ನಿಮ್ಮ ಹತ್ರ ಬರ್ಬೇಕಾಗುತ್ತೆ. ಯಾರೂ ಎಲಕ್ಕೆ ಬರಲ್ಲ, ಅಕ್ಕಪಕ್ಕ ಯಾರಿಗೂ ಗೊತ್ತಿರಲ್ಲ ಇದ್ರ ಸಂಬಂಧಪಟ್ಟಿದ್ದು. ಸೊ ಅವ್ರು ಹುಡಿಕೊಂಡೇ ನಿಮ್ಮ ಹತ್ರ ಬಂದಾಗ ಅವ್ರ ಟೈಮ್ ವೇಸ್ಟ್ ಆಗುತ್ತೆ. ನಿಮ್ಮ ಹತ್ರ ಕಸ್ಟಮರ್ಸ್ಗಳು ಏನಾದರೂ ಬಂದಿದ್ದರೆ ಅವ್ರು ವೆಯ್ಟ್ ಮಾಡಿ ಮಾಡಿಸ್ಕೊಬರ್ಬೇಕಾಯ್ತದೆ, ಇಡೀ ದಿನ ಕೆಲಸ ಹಾಳಾಗುತ್ತೆ. ಸೊ ಅದಕ್ಕೆ ಇಂಥ ಪ್ರಾಬ್ಲಮ್ಗಳೆಲ್ಲ ನಾನು ಅನುಭವಿಸಿರೋದ್ರಿಂದ ಸೊ ನಿಮಗೆ ಇಂಥವೆಲ್ಲನೂ ನಾನು ಒಂದು 2.5ರಿಂದ 3 ವರ್ಷದಿಂದ ಈ ಬ್ರಷ್ ಕಟರ್ ಬಾಡಿಗೆ ಹೊಡಿತಾ ಇರೋದ್ರಿಂದ ನನಗೆ ಬಂದಂಥ ಪ್ರಾಬ್ಲಮ್ಗಳನ್ನ ಅಂತಂತವಾಗ ಒಂದು ಸ್ವಲ್ಪ ನೋಡಿಕೊಂಡು ತಿಳ್ಕೊಂಡಿದ್ದೀನಿ. ಅದನ್ನು ನಿಮಗೂ ಕೂಡ ಹೇಳ್ತಾ ಬರ್ತಾಯಿದ್ದೀನಿ. ಸೊ ಎಲ್ಲರೂ Nimma Halli ಮಧುನ ಸಪೋರ್ಟ್ ಮಾಡಿ. ಇಂಥ ವಿಡಿಯೋಗಳು ಇನ್ನೂ ತುಂಬ ಬರ್ತಾ ಇರ್ತದೆ. ಸತ್ಯವನ್ನು ಹೇಳೋಣ, ನಮ್ಮ ರೈತರುಗಳಿಗೆ ಟೈಮ್ ಉಳಿಸೋಣ, ರೈತರಿಗೂ ಬೆಲೆ ಕೊಡುವಂಥ ಕಾಲ ಬರುತ್ತೆ. ತಾಳ್ಮೆಯಿಂದ ಇರಿ, ನಿಮ್ಮ ಕೆಲಸನ ನಿಷ್ಠೆಯಿಂದ ಮಾಡ್ತಾ ಹೋಗಿ. ಎಲ್ಲೂ ಕೂಡ ರಾಸಾಯನಿಕಗಳನ್ನ ಬಳಸಬೇಡಿ. ನನ್ನ ಚಾನಲಲ್ಲಿ ಇದನ್ನು ಕೂಡ ಹೇಳ್ತಾ ಇರ್ತೀನಿ. ದಯವಿಟ್ಟು ಇವಾಗ ಬ್ರಷ್ ಕಟ್ಟರ್ ಬಗ್ಗೆ ಮಾತಾಡಬೇಕಾದ್ರೆ ಅದಕ್ಕೆ ಹೋಗೋದು ಬೇಡ. ಈ ಬ್ರಷ್ ಕಟ್ಟರ್ದು ಸಮಾಚಾರನ ನೋಡ್ಕೊಬನ್ನಿ.
ನೋಡಿ.
ಒಂದು ಕಡೆ ಅಡಗೂರು ಅಲ್ವಾ ಸರ್ ಇದು?
ಹಾಂ.
ಅಡಗೂರಿಗೆ ಬಂದಿದ್ದೆ. ನಮ್ಮ ಚಂದ್ಗಾಲಿಂದ ಇಲ್ಲಿಗೆ ಒಂದು 13 ಕಿಲೋಮೀಟ್ರ್ ಆಗುತ್ತೆ. ಸೊ ಅವ್ರಿಗೆ ಭಾನುವಾರ ಶನಿವಾರ ರಜೆ ಇರೋದ್ರಿಂದ ಕಳೆ ಹೊಡಿಯೋಕೆ ಹೇಳಿದ್ರು. ಸೊ ನಮ್ಮ ಪ್ರೇಕ್ಷಕರು ಬೆಳಿಗ್ಗೆ ಕಾಲ್ ಮಾಡಿದರು, ಬ್ರಷ್ ಕಟ್ಟೋದು ಏನಾರು ಒಂದು ವಿಡಿಯೋ ಮಾಡಿ ಸರ್, ಪ್ರಾಬ್ಲಮ್ಗಳು ಬರ್ತಾನೆ ಇರ್ತದೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಗೆ ನಾವು ಹೊತ್ಕೊಂಡು ಹೋಗೋಕ್ಕಾಯ್ಕಿಲ್ಲ, ನೀವು ಏನೇನು ಮಾಡ್ತೀರಾ ಅದೊಂಚೂರು ನಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡಿ ಅಂದಿದ್ರು. ಸೊ ಈಗ ಎಲ್ಲರಿಗೂ 52cc ಯಾರು ಇಂಜಿನ್ ಇಟ್ಕೊಂಡಿರ್ತಾರೆ, ಸರಿ ತೋರಿಸಿ. ಈ ಥರ ಕಳೆ ಹೊಡಿಬೇಕಾದ್ರೆ ಲೋಡ್ ತಗೊಳ್ಳಲ್ಲ ನಿಮಗೆ, ಜಾಸ್ತಿ ಕಳೆ ಹೊಡಿತಾ ಇರ್ತೀರ. ಹೊಡಿಬೇಕಾದ್ರೆ ಎಷ್ಟು ಜಾಸ್ತಿ ಎಲ್ಲಿರುತ್ತೆ ಕಳೆ ಅಲ್ಲಿ ಹೊಸ ಮಿಷಿನ್ಗಳಲ್ಲಿ ಪ್ರಾಬ್ಲಮ್ ಬರಲ್ಲ. ಜಾಸ್ತಿ ರನ್ನಿಂಗ್ ಇರ್ತದೆ ನೋಡಿ, ಜಾಸ್ತಿ ಅವರ್ಸ್ ಹೊಡೆದಾಗ ಒಂದು ವರ್ಷ ಒಂದೂವರೆ ವರ್ಷ ಆಗಿರ್ತದೆ ಮಿಷಿನ್ ತಗೊಂಡು, ಅವ್ರಿಗೆ ಒಂದು ಸಣ್ಣ ಪ್ರಾಬ್ಲಮ್ ಬರ್ತಾ ಇರ್ತದೆ, ಲೋಡ್ ತಗೋತಾರಲ್ಲ ಗಾಡಿ. ಅಂದ್ರೆ ನೀವು ಪೆಟ್ರೋಲ್ ಇರುತ್ತೆ, ಎಷ್ಟು ಲೀಟ್ರ್ನು ಕೊಡ್ತಾ ಇರ್ತೀರಾ, ಗಾಡಿ ಲೋಡ್ ತಗೋತಾರಲ್ಲ, ಫಾಸ್ಟಾಗೆ ವರ್ಕ್ ಆಗ್ತಾರಲ್ಲ. ಅದಕ್ಕೆ ಒಂದೇ ಒಂದು ಸಣ್ಣ ಒಂದು ಪ್ರಾಬ್ಲಮ್ ಇದೆ. ಅದು ಏನಂದ್ರೆ ಈ ಸೈಲೆನ್ಸರ್ದು ಬಿಚ್ಚಬೇಕು. ಈ ಸೈಲೆನ್ಸರ್ ಬಿಚ್ಬಿಟ್ಟು ಒಂದು ಜಾಗ ಇದೆ, ಅಲ್ಲಿಗೆ ಪೆಟ್ರೋಲ್ ಹಾಕ್ಬಿಟ್ಟು ಒಂದ್ಸಲ ಕಾರ್ಬನ್ ಎಲ್ಲ ಕ್ಲೀನ್ ಮಾಡಬೇಕು. ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ವರ್ಕ್ ಆಗುತ್ತೆ, ಸ್ವಲ್ಪ ಸ್ಪೀಡ್ ಆಗುತ್ತೆ. ಕಾರ್ಬನ್ ಎಲ್ಲ ಕಟ್ಕೊಂಡ್ಬಿಟ್ಟಿರ್ತದೆ ಅಲ್ಲಿ. ಅದು ಸಾಮಾನ್ಯವಾಗಿ ಹಳೆ ಮಿಷಿನ್ಗಳಿಗೆ ಬರುತ್ತೆ, ಅಂದರೆ ಬ್ರ್ಯಾಂಡೆಡ್ ಮಿಷಿನ್ಗಳಲ್ಲಿ ಇದು ಬರಲ್ಲ. ಯಾವುದು ಓಲಾ ಮ್ಯಾಕ್ ಇರ್ಬೋದು, ಸ್ಕವರ್ಣ, ಸ್ಟಿಲ್ಲು, ಈ ಥರ ಯಾವುದು ಸ್ಟ್ಯಾಂಡರ್ಡ್ ಕಂಪ್ನಿಗಳು ತೊಗೊಂಡಿರ್ತಾರೆ ಅಂಥವಕ್ಕೆ ಸದ್ಯಕ್ಕೆ ಇದು ಬರಲ್ಲ. ಲೋಕಲ್ಲು ನಾವು 52ccಗಳು ತೊಗೊಂಡಿರ್ತೀವಲ್ಲ, ಚೈನಾ ಮೆಲ್ಡುಗಳು ತೊಗೊಂಡಿರ್ತೀವಲ್ಲ, ಅವು 1.5 ವರ್ಷ 2 ವರ್ಷ ಆದಮೇಲೆ ಈ ಥರ ಪ್ರಾಬ್ಲಮ್ ಬರುತ್ತೆ ಜಾಸ್ತಿ ರನ್ನಿಂಗ್ ಇದ್ದಾಗ. ಅದನ್ನು ಈಗ ನೋಡ್ಕೊಬಿಟ್ರೆ ನೀವು, ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇರೋದು ಇದು. ಸೊ ನಾನು ಮಾಡಬೇಕಾದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಅವ್ರಿಗೂ ಪ್ರೇಕ್ಷಕರು ನೋಡ್ಕೊಬಿಡ್ಲಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಈ ಥರ ವಿಷಯಗಳನ್ನ ಹೆಚ್ಚು ಹೆಚ್ಚು ರೈತರುಗಳು ಗೊತ್ತಾಗಲಿ, ಶೇರ್ ಮಾಡಿ ಈ ಥರ ವಿಡಿಯೋಗಳನ್ನ. ಎಲ್ರಿಗೂ ಅರ್ಥ ಆಗೋ ರೀತಿಲಿ ನಾನು ವಿಡಿಯೋಗಳು ಮಾಡ್ತಾ ಇರ್ತೀನಿ. ಇದು ಮಾಡಿದಾಗ ಎಷ್ಟು ಸ್ಪೀಡ್ ಆಗುತ್ತೆ ಗಾಡಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಸಿಂಪಲ್ ಆಗಿ ಇಲ್ಲಿ ಇರುತ್ತೆ ನೋಡಿ, ಇದೇ ಜಾಗ. ಈ ಜಾಗದಲ್ಲಿ ಇದೊಂದು ಇದು ಬರುತ್ತೆ, ತೆಗೆದ್ಬಿಟ್ಟು ಇಲ್ಲಿ ನೋಡಿ ಎಲ್ಲ ಕಾರ್ಬನ್ ಎಲ್ಲ ಕಟ್ಕೊಂಡಿದೆ, ಕಾಣ್ತೈತೆ ಸರ್ ನಿಮ್ಗೂ?
ಕಾಣ್ತಾ ಇದೆ, ಕಾಣ್ತಾ.
ಈ ಕಾರ್ಬನ್ನ ಸಣ್ಣ ಸ್ಕ್ರೂ ಡ್ರೈವರಲ್ಲಿ ತೆಗಿಬೇಕು ನೀವು. ನೋಡಿ, ಉಲ್ಟಾ ಮಾಡ್ಕೊಂಡು ತೆಗೀರಿ, ಯಾಕಂದ್ರೆ ಒಳಗಡೆ ಹೊಂಟೋಗ್ಬಿಡುತ್ತೆ, ಎಲ್ಲ ಕೆಳಗಡೆ ಉದುರ್ಬೇಕದು. ಈ ಕಾರ್ಬನ್ ಇಲ್ಲಿ ಇದ್ದಾಗ ಏನಾಗುತ್ತೆ, ನಿಮಗೆ ಪಿಕಪ್ ಬರಲ್ಲ ಗಾಡಿ. ಸರ್ ಕವರ್ ಮಾಡಿ ಇದು ಕರೆಕ್ಟಾಗಿ ಕಾಣಂಗೆ ಅವ್ರಿಗೆ. ನೋಡಿ ಎಷ್ಟು ಬರ್ತಾ ಇದೆ, ಕಾಣ್ತಿದೆಯಾ ಸರ್ ಕಾರ್ಬನ್ ಹೆಂಗೆ ಬರ್ತಾ ಇದೆ ಅಂತ? ಅದು ಪಿಕಪ್ ಬರೋಕ್ಕೆ ನಿಮಗೆ ಗಾಡಿ ಪೆಟ್ರೋಲು ಇರ್ತದೆ, ಎಲ್ಲ ಚೆನ್ನಾಗಿರ್ತದೆ, ಕಂಡೀಷನ್ ಆಗಿರ್ತದೆ, ಬಟ್ ಕಳೆ ಹೊಡಿಬೇಕಾದ್ರೆ ಸ್ಲೋ ಆಯ್ತಾ ಇರ್ತದೆ. ಅದು ಗಮನ ಯಾರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಲುಗಳು ಹೊಡಿತಾ ಇರ್ತಾರೆ ಅವ್ರಿಗೆ ಗೊತ್ತಾಯ್ತದೆ. ಸಾಮಾನ್ಯವಾಗಿ ಇದು ಯಾರಿಗೂ ಗೊತ್ತಿರಲ್ಲ, ಯಾರು ರೈತರುಗಳಿಗೆ ಅಷ್ಟು ಇದು ಗೊತ್ತಿರಲ್ಲ. ಇದು ಈ ವಿಡಿಯೋ ಅಂತೂ 100% ನಿಮಗೆಲ್ಲ ಯೂಸ್ ಆಗುತ್ತೆ. ಯಾರ್ಯಾರು ಬ್ರಷ್ ಕಟ್ಟರ್ ಇಟ್ಕೊಂಡಿರ್ತೀರ ಅವ್ರಿಗೆಲ್ಲ ಯೂಸ್ ಆಗುತ್ತೆ ಇದು.
ಯಾಕೆಂದರೆ ರೈತರುಗಳು ಪಾಪ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ಈ ಥರ ಪ್ರಾಬ್ಲಮ್ಗಳಾಗ್ಬಿಟ್ರೆ ತುಂಬ ಪ್ರಾಬ್ಲಮ್ ಪಾಪ ಅವ್ರಿಗೆ. ಮೊದಲೇ ಬೆಳೆಗಳು ಸರಿಯಾದ ಬೆಲೆಗಳು ಸಿಗ್ದೇ ಅವರೇ ಒದ್ದಾಡ್ತಾ ಇರ್ತಾರೆ. ಅದ್ರ ಒಳಗಡೆ ಇದು ಹೆಂಗೋ ಒಂದು ಮಿಷಿನ್ದು ಆ ಲೇಬರ್ಗಳು ಸಿಕ್ಕಿರಲ್ಲ ಅಂದ್ಬಿಟ್ಟು ಇದ್ರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದ್ರೊಳಗೆ ಇವು ಪ್ರಾಬ್ಲಮ್ ಕೊಟ್ಬಿಟ್ರೆ ಅವ್ರಿಗೆ ಅಂತೂ ಹೇಳಲಾರ್ದು ಅದನ್ನು. ಬಟ್ ಸಾಮಾನ್ಯವಾಗಿ ಬ್ರಷ್ ಕಟ್ಟರ್ ಅಂಗಡಿ ಶೋರೂಮ್ಗಳು ಇಟ್ಟಿರೋಲ್ಲ ನನ್ನ ಮೇಲೆ ನನ್ನ ಬೈಕೋತಾರೆ. ಸದ್ಯಕ್ಕೆ ಬೈಕೊಳ್ಳಿ, ಏನೂ ಮಾಡೋಕ್ಕಾಯ್ಕಿಲ್ಲ. ನಮ್ಮ ರೈತರು ಕಷ್ಟ ನಮ್ಮ ರೈತರು ಗೊತ್ತಿರುತ್ತೆ, ನಿಮಗೂ ಕಷ್ಟ ಇರುತ್ತೆ ಇಲ್ಲ ಅನ್ನಲ್ಲ. ಬಟ್ ಇದು ಅನಿವಾರ್ಯ, ನಮಗೆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈಗ ನೋಡಿ ನಮ್ಮ ಇವರು ಪಾಪ ಬಾಸು ತುಂಬ ದೂರದಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ವಾರಕ್ಕೊಂದಿನ ಇಲ್ಲಿಗೆ ಬರ್ತಾರೆ. ಇವ್ರಿಗೆ ಜಮೀನಿಗೂ ಅವ್ರಿಗೂ ಒಂದು 35-40 ಕಿಲೋಮೀಟ್ರ್ ಇದೆ. ಇರೋದೇ 2 ದಿನ ಟೈಮು. ಈಗ ಅವ್ರು ಕೆಲಸ ಮಾಡ್ತಾ ಇರ್ತಾರೆ, ಇದಕ್ಕೆ ಅಂತಲೇ ಟೈಮ್ ಕೊಡೋಕ್ಕಾಗಲ್ಲ. ಅದಕ್ಕೆ ಅವ್ರಿಗೂ ಅನುಕೂಲ ಆಗಲಿ ಅಂತ ವಿಡಿಯೋ ಮಾಡ್ಕೊಳ್ಳಿ ಸರ್, ಇದು ಯೂಟ್ಯೂಬಲ್ಲಿ ನಿಮ್ಗೆ ಬೇಕಾದಾಗ ಗೊತ್ತಾಗಂಗೆ ಮಾಡ್ಕೋಬೋದು ಅಂತ ಹೇಳ್ತಾ ಅವ್ರಿಗೂ ತೋರಿಸ್ತಾ ನಿಮಗೂ ತೋರಿಸ್ತಾ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಸರ್. ಹಣ ಇದೆಯಾ ನೋಡಿ, ಸೌಂಡು ಈ ಥರ ಬರ್ತಾ ಇರ್ತದೆ ನೋಡಿ ಸರ್. ಅದು ಒಂದೇ ಒಂಚೂರು ಪೆಟ್ರೋಲ್ ಹಾಕ್ಬೇಕು, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಒಳಗಡೆ ಗಲೀಜು ಹೋಗ್ಬಿಡುತ್ತೆ. ನೋಡಿದ್ರಲ್ಲ ಈಗ ಎಷ್ಟು ಸ್ಪೀಡ್ ಆಯಿತು, ಪಿಕಪ್ ಆಯಿತು ಗಾಡಿ, ಕಾರ್ಬನ್ ಎಲ್ಲ ಕ್ಲೀನ್ ಮಾಡಬೇಡ, ತುಂಬ ಸ್ಮೂತು ಆಯಿತು. ಸೊ ಇದು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಈ ವಿಡಿಯೋನ, ರೈತರುಗಳಿಗೆ ಅನುಕೂಲ ಆಗಲಿ. ಬನ್ನಿ ಸರ್ ಹತ್ರಕ್ಕೆ. ನೋಡಿ ಈಗ ಇಲ್ಲಿ ಎಲ್ಲ ನೆಸೀತು, ಅದು ಗಲೀಜೆಲ್ಲ ಬರ್ತಾಯಿತ್ತು ಈಚೆಗೆ. ಸೊ ಅದು ಎಲ್ಲ ಕ್ಲೀನ್ ಮಾಡಿದ್ದೀನಿ ಕೆರೆದಿ ಎಲ್ಲ. ಆ ಗಲೀಜೆಲ್ಲ ತೆಗ್ದಾಗ ಅದು ಎಸೀತದೆ, ಸ್ಮೂತ್ ಆಯ್ತದೆ. ಕಾರ್ಬನ್ಗೆ ಸ್ಪ್ರೀ ಆಯ್ತು ಈಗ ಇದು. ಇಲ್ಲಿಂದನೇ ಪಿಕಪ್ ಆಗೋದು ನಿಮಗೆ. ಸುಮ್ಮನೆ ಅನಾವಶ್ಯಕವಾಗಿ ತೊಗೊಂಡೋಗ್ಬಿಟ್ಟು ನೀವು ಅಲ್ಲಿ ಅವ್ರಿಗೆ ಅವ್ರಿಗೂ ಗೊತ್ತಾಗಲ್ಲ, ಅವರು ಏನೋ ಬಿಚ್ಚಿ ಮಾಡ್ತಾರೆ, ಅವರು ರೆಡಿ ಮಾಡ್ತಾರೆ, ಬಟ್ ನಿಮ್ಗೆ ದುಡ್ಡು ಟೈಮು ಎರಡು ವೇಸ್ಟ್ ಆಯ್ತದೆ. ನೀವೇ ಮಾಡ್ಕೋಬೋದು. ಏನೋ ದೊಡ್ಡ ಮೈನರು ಬೋರ್ ಕಿಟ್ಟು ಆ ಥರ ಈ ಥರ ಹೋದಾಗ ತೊಗೊಂಡೋಗಿ ಅಷ್ಟೇ. ಸಾಮಾನ್ಯವಾಗಿ ಇದೊಂದು ಸಣ್ಣ ಪ್ರಾಬ್ಲಮ್ಮು. ನಿಮ್ಮ ಗಾಡಿಗಳು ಪಿಕಪ್ ಬರುತ್ತೆ ಚೆನ್ನಾಗೆ, ಇದು ಮಾಡಿಕೊಂಡ್ರೆ ತುಂಬ ಅನುಕೂಲನೂ ಕೂಡ.
ಗೊತ್ತಾಯ್ತಲ್ವ ಸರ್ ನಿಮ್ಗೂ?
ಹಾಂ, ಗೊತ್ತಾಯ್ತು.
ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಏನಿದೆ ದೊಡ್ಡ ರಿಸ್ಕ್ ಏನಾಗಲ್ಲ. ಹಾಕ್ಬೇಕಾದ್ರೆ ಸೇಮು ನಿಮ್ಗೆ ಗೊತ್ತಲ್ಲ, ಎರಡು ಹೋಲ್ಗೆ ಈ ರಟ್ಟ ಫಸ್ಟ್ ಮುಚ್ಚಬೇಕು. ಇದಕ್ಕೆ ಕರೆಕ್ಟಾಗಿ ಇಡಬೇಕು. ಇದಕ್ಕೆ ಇಟ್ಟು ಇದಕ್ಕೆ ಸೈಲೆನ್ಸರ್ ಬರುತ್ತೆ. ಕರೆಕ್ಟಾಗಿ ಹೋಲ್ ಕುಣಿಸ್ಬಿಟ್ಟು ಇದು ಮಾಡಬೇಕು. ಇದು ರೈತರುಗಳಿಗೆ ಯಾಕೆ ಇದು ಎಲ್ಲ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನಗಳು ಗೊತ್ತಿರಲ್ಲ ಇದು. ಸಾಮಾನ್ಯವಾಗಿ ಯಾರಿಗೂ ಇದು ಎಲ್ಲ ಮಾಡೋಕ್ಕೆ ಹೋಗೋದು ಇಲ್ಲ, ಗೊತ್ತೂ ಆಗಲ್ಲ. ನಾವಾದರೆ ಬಾಡಿಗೆ ಹೊಡಿಯೋಕೆ ಹೋಗ್ತಾ ಇರ್ತೀನಲ್ಲ, ಒಂದೊಂದು ಸಣ್ಣ ಪುಟ್ಟ ಕೆಲಸಗಳು ಕಲ್ತಿದ್ದೀನಿ. ಪ್ಲಗ್ದು ಸ್ಟಾರ್ಟ್ ಆಗದೆ ಹೋದರೆ ಮತ್ತು ವೈರಿ ಕ್ಲಚ್ ಹಾಕೊಳ್ಳೋದು ಸಣ್ಣ ಪುಟ್ಟದ್ದು. ಇನ್ನು ಬೋರ್ ಗೀರ್ ಬತ್ತು ಅಂದರೆ ಅವೆಲ್ಲ ಜಾಸ್ತಿ ಮಿಷಿನ್ ಪ್ರಾಬ್ಲಮ್ ಅಂದರೆ ಮಿಷಿನ್ ಅಲ್ಲೇ ಅಂಗಡಿಗೆ ತೊಗೊಂಡು ಹೋಗೋದು. ನಾನೂ ನಮ್ಮ KR ನಗರದಲ್ಲೇ ಮಾಡಿಸ್ಕೊಳ್ತೀನಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Nimma Halli Madhu YouTube channel ರೈತರುಗಳಿಗೋಸ್ಕರ ಅನುಕೂಲ ಆಗಲಿ ಅಂತ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರಿಗೂ ಇದು ಮಾಹಿತಿ ತುಂಬ ಒಳ್ಳೆ ಮಾಹಿತಿಗಳಿವೆಲ್ಲ. ಫುಲ್ಲು ಟೈಟ್ ಹೊಡಿಬೇಕು ನೀಟಾಗಿ. ಸೈಲೆನ್ಸರ್ಗೂ ಒಂದು ನಟ್ ಬರುತ್ತೆ, ಆಲಂಕಿ ನಟ್ಗಳು, ಅವೆಲ್ಲ ಕ್ಲೀನಾಗಿ ಹಾಕ್ಬೇಕು. ಹಂಗೆ ಸುಮ್ಮನೆ ಜೈ ಅನ್ಸ್ಬಿಟ್ಟಿದೆ ಮೇಲೆ. ಒಂದೊಂದ್ಸಲಿ ಇದು ಸ್ಟಾರ್ಟ್ ಆಗಲ್ಲ, ಹಂಗಾದಾಗ ಪ್ಲಗ್ ನೋಡ್ಬೇಕಾಗುತ್ತೆ. ಪ್ಲಗ್ಗಲ್ಲಿ ಈಗ ನಾವು ಪೆಟ್ರೋಲ್ ಹಾಕಿರ್ತೀವಲ್ಲ, ಆಯಿಲೆಲ್ಲ ಬಂದು ಅದು ಹೊಡೆದಿರ್ತದೆ. ಜಾಸ್ತಿ ಎಳೆಯಕ್ಕೆ ಹೋಗ್ಬಾರ್ದು, ಒಂದೇ ಸಲ ಆನ್ ಆಗಬೇಕು.
ನೋಡಿ, ಇಲ್ಲಿ ಆಯಿಲು ಸ್ವಲ್ಪ ಹೊಡಿತೈತೆ, ಇಲ್ಲಿ ಬಂದಿದೆ ನೋಡಿ, ಅದಕ್ಕೋಸ್ಕರ ಅದು ಆನ್ ಆಗಲ್ಲ. ಸೀಟ್ ಬಿಟ್ಟು ಚೆನ್ನಾಗಿ ಅದನ್ನು ಸುಡುತ್ತೆ. ಒಂದ್ಸಲಿ ಬಟ್ಟೆ ಹಾಕ್ಬಿಟ್ಟು ಇಲ್ಲಿಗೆ ಎಳೀರಿ, ಕರೆಂಟ್ ಹೊಡಿತೆ.
ಅದು ಹಾಕಿದ್ರೆ ನೆನಪು ಕ್ಯಾಪ.
ಅಲ್ಟಿಯಾಗಿ ಸ್ಪೀಡ್ ಆಯ್ತು. ಈಗ ಕಳೆ ಹೊಡೆಯಕ್ ಹೋದ್ರೆ ಭರ್ಜರಿ ಕಿತ್ಕೊಂಡು ಹೋಗ್ಬೋದು, ಅಷ್ಟು ಸ್ಪೀಡ್ ಆಗಿದೆ ಗಾಡಿ. ನೋಡಿ, ಉಸಿ ಹಚ್ಕೋಬೇಕಾದ್ರೆ ಕಿತ್ಕೊಂಡು ತುಂಬಾ ಸ್ಪೀಡ್ ಆಗಿದೆ. ಈ ರೀತಿ ಮಾಡ್ಕೊಳ್ಳಿ, ಮೈಲೇಜ್ ಬರುತ್ತೆ, ಮತ್ತೆ ಕ್ಲಚ್ ಬಳಕೆ ಬರುತ್ತೆ, ಮತ್ತೆ ಮಿಷಿನು ಕಂಡೀಷನ್ ಆಗಿರ್ತದೆ. ಈ ರೀತಿ ಮಾಡ್ಕೊಂಡು ದಯವಿಟ್ಟು ಕೆಲಸ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಂಗೆ Nimma Halli Madhuna ಸಪೋರ್ಟ್ ಮಾಡಿ. ರೈತರುಗಳಿಗೆ ಒಳ್ಳೊಳ್ಳೆ ಮೆಸೇಜ್ ಕೊಡ್ತಾ ಇರ್ತೀನಿ. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಸರ್ ನಿಮ್ಗೂ.